10ನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೋತ್ತರಗಳು. ಐದನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ದವನ್ನು ವಿವರಿಸಿರಿ. ಉತ್ತರಗಳು: ಮರಾಠ ಮನೆತನಗಳ ನಾಯಕರ ನಡುವಿನ ಸಂಘರ್ಷವೇ ಈ ಯುದ್ಧಕ್ಕೆ ಮೂಲ ಕಾರಣ. ಎರಡನೇದು, ಹೋಳ್ಕರ್ ಮನೆತನ ಒಂದು ಕಡೆಯಾದರೆ ಸಿಂಧಿಯಾ ಮನೆತನ ಮತ್ತು ಪೇಶ್ವೆ ಇನ್ನೊಂದು ಕಡೆಗಿದ್ದರು. ಮೂರನೇದು, 1802ರಲ್ಲಿ ಹೋಳ್ಕರ್ ಸೈನ್ಯವು ಸಿಂಧಿಯಾ ಹಾಗೂ ಪೇಶ್ವೆಯನ್ನು ಸೋಲಿಸಿತು. ಆಗ ಪೇಶ್ವೆ ಎರಡನೇ ಬಾಜಿರಾಯ ಬ್ರಿಟಿಷರ ಸಹಾಯ ಕೇಳಿದನು. ಇದರಿಂದ ವೆಲ್ಲೆಸ್ಲಿಗೆ ಮರಾಠರ ವಿಚಾರದಲ್ಲಿ ಪ್ರವೇಶಿಸಲು ಅವಕಾಶ ಸಿಕ್ಕಿತು. ಪೇಶ್ವೆ ಬೇಸಿನ್ ಒಪ್ಪಂದಕ್ಕೆ ಸಹಿ ಹಾಕಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿದನು. ಇದನ್ನು ವಿರೋಧಿಸಿ ಹೋಳ್ಕರ್, ಭೋನ್ಸ್ಲೆ, ಸಿಂಧಿಯಾ ಮನೆತನಗಳು ಒಗ್ಗೂಡಿದವು. 1803ರಿಂದ 1805ರವರೆಗೆ ವೆಲೆಸ್ಲಿಯು ಮರಾಠರನ್ನು ಅನೇಕ ಯುದ್ಧಗಳಲ್ಲಿ ಸೋಲಿಸಿದನು.